ಏಣಗಿ ಬಾಳಪ್ಪನವ್ರ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಎಲ್ಲರಿಗೂ ಚಿರಪರಿಚಿತ. ಏಣಗಿ ಬಾಳಪ್ಪನವರು ರಂಗಭೂಮಿ ಒಳಗೆ ಮಹಾನ್ ಹೆಸರು ಮಾಡಿದಂಥ ವ್ಯಕ್ತಿ. ರಂಗಭೂಮಿಯ ವಿಶ್ವಕೋಶ ಅಂತೇಳಿ ಇವ್ರಿಗೆ ಕರಿತಿದ್ರು. ನೂರಾರು ನಾಟಕಗಳನ್ನು ಮಾಡಿದ್ರು, ಹತ್ತಾರು ಸಿನಿಮಾಗಳನ್ನು ನಟಿಸಿದ್ರು. ಅದ್ಭುತವಾದಂಥ ಒಂದು ಕಂಠ ಸಿರಿ ಇವ್ರದ್ದು. ಇವ್ರು ಹಾಡ್ತಾ ಇದ್ರೆ ಎದುರು ಇವರ ಹಾಡನ್ನು ಕೇಳ್ತಾ ಇದ್ದವರು ಆಜು ಬಾಜು ಯಾರದಾರೋ ಬಿಟ್ಟಾರೋ ಗೊತ್ತಿದ್ದಿದ್ದಿಲ್ಲ. ಆದರೆ ಪ್ರತಿಯೊಬ್ಬರು ಇವರ ಕಂಠಕ್ಕೆ ಮನಸ್ಸು ಬಿಡ್ತಿದ್ರು. ಇಂದು ಇಂಥ ಮಹಾನ್ ವ್ಯಕ್ತಿ, ಮಹಾನ್ ಕಲಾವಿದರ ಸಂಸ್ಮರಣೆಯ ದಿನ. ಬಾಳಪ್ಪನವರು ಏಣಗಿ ಗ್ರಾಮದ ಲೋಕೂರ ಅಂಥೇಳಿ ಮಣಿತನದೊಳಗೆ ಕರಿಬಸಪ್ಪ ಮತ್ತು ಬಾಳಮ್ಮ ಇವರ ಪುತ್ರರಾಗಿ ಹತ್ತೊಂಬತ್ತು ನೂರ ಹದಿನಾಲ್ಕರೊಳಗೆ ಜನಿಸ್ತಾರೆ. ಅತಿ ಚಿಕ್ಕ ವಯಸ್ಸಿನೊಳಗೆ ಒಂದು ಘಟನೆ ಆಗಿಬಿಡ್ತದೆ. ಬಾಳಪ್ಪ ತನ್ನ ತಂದೆಯನ್ನು ಕಳ್ಕೊಂಡು ಬಿಡ್ತಾರೆ. ಇಂಥ ಕುಟುಂಬದ ಹೊಣೆಯನ್ನು ತಾಯಿ ಹೊರ್ತಾಳೆ. ಇದೇ ಸಮಯದೊಳಗೆ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬೈಲ್ಹೊಂಗಲದೊಳಗೆ ಪಾದುಕಾ ಪಟ್ಟಾಭಿಷೇಕ ಅಂತೇಳಿ ಒಂದು ನಾಟಕ ಬಂದಿರ್ತದೆ. ಆ ನಾಟಕದೊಳಗೆ ಪ್ರಮುಖ ಪಾತ್ರಧಾರಿ ಲವ ಅಂತೇಳಿ ಏನಿರ್ತದಲ್ಲ, ಆ ಪಾತ್ರಕ್ಕೆ ಬಾಲನಟನ ಅವಶ್ಯಕತೆ ಇರ್ತದೆ. ಉತ್ತಮವಾದಂಥ ಕಂಠಶಿರಿಯನ್ನು ಹೊಂದಿದ್ದ ಬಾಳಪ್ಪ ಅವರನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡ್ತಾರೆ. ಈ ಮೂಲಕ ಬಾಳಪ್ಪ ತಮ್ಮ ಅತ್ಯಂತ ಸಣ್ಣ ವಯಸ್ಸಂದ್ರೆ ಹನ್ನೆರಡನೇ ವಯಸ್ಸೊಳಗೆ ನಾಟಕಕ್ಕೆ ಪ್ರವೇಶ ಮಾಡಿಬಿಡ್ತಾನೆ. ಅವರು ಭಾಳ ಚಂದ ನಾಟಕ ಮಾಡ್ತಿರ್ತಾರೆ. ಪ್ರತಿಭೆಯನ್ನು ಎಲ್ಲರೂ ನೋಡ್ತಿರ್ತಾರೆ. ಅದೇ ಥರನಾಗಿ ಪಕ್ಕದಲ್ಲಿರ್ತಕ್ಕಂಥ ಚಿಕ್ಕೋಡಿಯ ಒಂದು ನಾಟಕ ಕಲಾವಿದ ಏನಿರ್ತಾರೆ ಶಿವಲಿಂಗ ಸ್ವಾಮಿಗಳು ಅಂತೇಳಿ, ಇವರು ಈ ಬಾಳಪ್ಪನವ್ರಿಗೆ ಕರೆಸಿ ಇವರ ಪ್ರತಿಭೆಯನ್ನು ಗುರುತಿಸಿ ಹಲವಾರು ನಾಟಕಗಳೊಳಗೆ ಇವರು ಅವಕಾಶಗಳು ನೀಡ್ತಾರೆ. ಇದು ಎಲ್ಲ ಅವಕಾಶ ನೀಡಿ ಒಳ್ಳೆ ಒಳ್ಳೆ ನಾಟಕಗಳನ್ನು ಮಾಡಿ ಹೆಮ್ಮರವಾಗಿ ಬೆಳೆದು ಮುಂದೊಂದು ದಿವಸ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತಾರರೊಳಗೆ ಕಲಾವೈಭವ ನಾಟಕ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಪೌರಾಣಿಕ ನಾಟಕ ಮಾಡೋದು, ಐತಿಹಾಸಿಕ ನಾಟಕಗಳನ್ನು ಮಾಡೋದು, ಇದ್ರ ಜೊತೆ ಜೊತೆಯೊಳಗೆ ಸಮಕಾಲೀನ ಸಮಸ್ಯೆಗಳನ್ನು ಇಟ್ಟುಕೊಂಡು ಹೊಸ ಹೊಸ ನಾಟಕಗಳನ್ನು ಬರೀತಾರೆ. ಹಿಂಗೆ ಅವರು ಹೊಸ ಹೊಸ ಪ್ರಯೋಗ ನಡೆಸಿ ಅದರೊಳಗೆ ಜಯನು ಸಾಧಿಸ್ತಾರೆ. ಇವರು ಅನೇಕವಾದಂಥ ಸ್ತ್ರೀ ಪುರುಷರ ನಾಟಕಗಳಲ್ಲಿ ಮಿಂಚಿದಂಥವರು. ಜಗಜ್ಯೋತಿ ಬಸವೇಶ್ವರರು, ಕಿತ್ತೂರು ರಾಣಿ ಚೆನ್ನಮ್ಮ, ಮಾವ ಬನ್ನಪ್ಪ ಮಾವ, ಅಕ್ಕ ಮಾದೇವಿ, ಈ ಕುಂಕುಮ, ದೇವರ ಮಗು, ಶಾಲಾ ಮಾಸ್ತರ, ಹೇಮರೆಡ್ಡಿ ಮಲ್ಲಮ್ಮ, ರಾಜ ಹರಿಶ್ಚಂದ್ರ, ರಾಮಾಯಣ ಮುಂತಾದ ಪ್ರಸಿದ್ಧಿಯನ್ನು ಪಡೆದಂಥ ನಾಟಕಗಳನ್ನು ಇವರು ಮಾಡಿದರು. ಇನ್ನೊಂದು ಭಾಳ ಖುಷಿ ವಿಷಯ, ಬಾಳಪ್ಪನವ್ರದ್ದು ನಾಟಕ ಕಂಪ್ನಿ ಏನು ಇತ್ತಲ್ಲ, ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಆಶ್ರಯ ತಾಣವಾಗಿತ್ತು.
ರಾತ್ರಿ ಬ್ರಿಟಿಷರು ಈ ಪೊಲೀಸರನ್ನ ಇವ್ರು ಬೆನ್ನ ಹತ್ತಿ ಬಿಟ್ಟಿರ್ತಾರೆ. ಯಾರ ಯಾರಿಗೆ? ಸ್ವಾತಂತ್ರ್ಯ ಹೋರಾಟಗಾರರಿಗೆ. ಅವರೆಲ್ಲ ಬಾಳಪ್ಪನವರ ನಾಟಕ ಕಂಪ್ನಿ ಒಳಗೆ ಹೊಕ್ಕು ಬಣ್ಣ ಬಳ್ಕೊಂಡು ಗಡ್ಡ ಮೀಸಿ ಹಚ್ಕೊಂಡು ಆ ಪಾತ್ರಧಾರಿಯಾಗಿ ಆ ಕ್ಷಣದಿಂದ ಸಂಕಷ್ಟದೊಳಗಿಂದ ಪಾರಾಗ್ತಿದ್ರು. ಹೀಗಾಗಿ ಒಂದು ಬ್ರಿಟಿಷರು ಸರ್ಕಾರ ಇದರದ್ದು ಬಾಳಪ್ಪನವರ ನಾಟಕದ ಮೇಲೆ ಒಂದು ಕಣ್ಣೆ ಇಟ್ಟಿದ್ರು. ರಂಗಭೂಮಿಗೆ ಅನುಪಮ ಸೇವೆಯನ್ನು ಸಲ್ಲಿಸಿದಂಥ ಏಣಗಿ ಬಾಳಪ್ಪನವರು ಮಾಡಿ ಮಡಿದವರು. ಜನ್ಮದ ಜೋಡಿ, ಗಡಿಬಿಡಿ ಕೃಷ್ಣ, ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಹಿಂಗೆ ಅನೇಕ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಹೌದು ಹೌದು ಅನಿಸ್ಕೊಂಡವರು. ಇಷ್ಟೆಲ್ಲ ಬಾಳಪ್ಪನವರು ಅನೇಕ ಅನೇಕ ಸಾಧನೆಗಳನ್ನು ಮಾಡಿದರು, ದೊಡ್ಡ ದೊಡ್ಡ ಮೆಟ್ಟಿಲುಗಳನ್ನು ಏರಿದರು. ಈ ಒಂದು ಕಾರಣಕ್ಕಾಗಿ ಏಣಗಿ ಬಾಳಪ್ಪನವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರೊಳಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಕ್ತು. ಹತ್ತೊಂಬತ್ತು ನೂರ ಎಪ್ಪತ್ತಾರೊಳಗೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಸಿಕ್ತು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರೊಳಗೆ ಕರ್ನಾಟಕ ಸಾಹಿತ್ಯ ಪರಿಷತ್ ಪ್ರಶಸ್ತಿ ಸಿಕ್ತು. ಹತ್ತೊಂಬತ್ತು ನೂರ ತೊಂಬತ್ತೈದರೊಳಗೆ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಸಿಕ್ತು. ಹತ್ತೊಂಬತ್ತು ನೂರ ತೊಂಬತ್ತೈದರೊಳಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಸಿಕ್ತು. ಎರಡು ಸಾವಿರ ಐದರೊಳಗೆ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿನೂ ಸಿಕ್ತು. ಎರಡು ಸಾವಿರ ಆರರೊಳಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿನೂ ಸಿಕ್ತು. ಗಂಗೂಬಾಯಿ ಹಾನಗಲ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳನ್ನು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಮುಂತಾದ ಅನೇಕ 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 ಗೌರವಗಳು ಇವರಿಗೆ ಸಂದು. ಎರಡು ಸಾವಿರ ಹದಿಮೂರರೊಳಗೆ ಮೈಸೂರು ದಸರಾ ಮಹೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಬಾವಿಲಾಸ ಅರಮನೆಯಲ್ಲಿ ಬಾಳಪ್ಪನವರು ಅದರ ಉದ್ಘಾಟನೆ ಮಾಡ್ತಾರೆ. ಒಂದು ನೂರ ಮೂರು ವರ್ಷ ಬಾಳಿದ ಬಾಳಪ್ಪನವರು ಎರಡು ಸಾವಿರ ಹದಿನೇಳರ ಆಗಸ್ಟ್ನಲ್ಲಿ ಹದಿನೆಂಟನೇ ತಾರೀಕಿನಂದು ಈ ಲೋಕವನ್ನು ಅಗಲ್ತಾರೆ. ಸ್ನೇಹಿತರೆ, ಇಂಥ ಅನೇಕ ಸಾಧಕರು ನಮ್ಮ ಕರ್ನಾಟಕದಲ್ಲಿದ್ದಾರೆ, ದೇಶದಲ್ಲಿದ್ದಾರೆ. ಇಂತಹ ಸಾಧಕರ ವರ್ಣನೆಯನ್ನು ನಾನು ಮಾಡಿ ತಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ತಮ್ಮ ಅನಿಸಿಕೆ ಏನಾದರೂ ಇದ್ದರೆ ನಮ್ಮ ಜೊತೆ ಹಂಚಿಕೊಳ್ಳಿ. ಅಲ್ಲಿಯವರೆಗೆ ನಮಸ್ಕಾರ.